Hi friends, welcome to Needle Tassel. ಇವತ್ತು ನಾನು ನಿಮಗೆ ಜೋಡಿ ಕುಚ್ಚು ಹೇಗೆ ಕಟ್ಟೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಜೋಡಿ ಕುಚ್ಚನ್ನು ಕಟ್ಟೋದು ಅನ್ನೋದು. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಬನ್ನಿ ಹೇಗೆ ಜಾಯಿನ್ ಮಾಡೋದು, ಎಷ್ಟು ಡಿಸ್ಟೆನ್ಸ್ ಬಿಟ್ಟು ಜಾಯಿನ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನಾನು ನೀಡಲ್ಗೆ ಈ ರೀತಿ ಈ ಸಣ್ಣ ನೀಡಲ್ಗೆ ನಾನು ಥ್ರೆಡ್ನ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಡಬಲ್ ಕಲರ್ ದಾರ ಬೇಕಾಗುತ್ತೆ. ಈ ಡಬಲ್ ಕುಚ್ಚು ಬರೋದ್ರಿಂದ ಡಬಲ್ ಕಲರ್ ಜೋಡಿ ಕುಚ್ಚು ಅಂತ ಅಂದರೆ ಡಬಲ್ ಕಲರ್ ಇದ್ರೇ ಚೆಂದ ಅಲ್ವಾ? ಜೋಡಿ ಕುಚ್ಚು ಬರೋದ್ರಿಂದ ಇದಕ್ಕೆ ಡಬಲ್ ಕಲರ್ ಥ್ರೆಡ್ ಬೇಕಾಗುತ್ತೆ. ನೀವು ಯಾವ ಕಲರ್ ಆದರೂ ತೊಗೋಬೋದು, ಸ್ಯಾರಿ ಮ್ಯಾಚಿಂಗ್ ನೋಡಿಕೊಂಡು. ನಾನು ಇದಕ್ಕೆ ಆರೆಂಜ್ ಆ್ಯಂಡ್ ಪಿಂಕ್ ತೊಗೊಂಡಿದ್ದೀನಿ. ಈ ರೀತಿ ಸಣ್ಣ ನೀಡಲ್ಗೆ ನಾನು ದಾರನ 12 ಎಳೆ ದಾರ ತೊಗೊಂಡಿದ್ದೀನಿ ನಾನು. ಓಕೆ, 12 ಎಳೆ ದಾರನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 3/4 ಇಂಚಿಗೆ ನಿಮಗೆ ಕಾಣಿಸ್ತಿರ್ಬೋದು, 3/4 ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಫಸ್ಟು ನಾವು ಆರೆಂಜ್ ಕಲರ್ನ ನಾವು ಜಾಯಿನ್ ಮಾಡ್ಕೋಬೇಕಂದ್ರೆ 3/4 ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು, ಬಿಗಿನರ್ ಸ್ಯಾರಿದವರು ಅವರು 3/4 ಇಂಚಿಗೆ ದಾರನ 3/4 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಬಿಟ್ರೆ ನಿಮಗೆ ಈಸಿಯಾಗಿ ನೀವು ಜಾಯಿನ್ ಮಾಡ್ಕೋಬೋದು. 3/4 ಇಂಚಿಗೆ ನಾವು ಫಸ್ಟು ಕಲರ್ನ ನಾವು ಜಾಯಿನ್ ಮಾಡ್ಕೊಳ್ಳೋಣ. ಈ ರೀತಿ ನಾನು ಹೀಗೇ ಜಾಯಿನ್ ಮಾಡೋದು. ಒಂದೊಂದೇ ಸಲ ತೆಗೆದು ಹಾಕಿದ್ರೆ ತುಂಬ ಟೈಮ್ ತಗೊಳುತ್ತೆ. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಇದಿಷ್ಟನ್ನು ನಾನು ಜಾಯಿನ್ ಮಾಡಿ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಕಣ್ಣಳತೆನಲ್ಲೇ ನಾನು ಮಾಡ್ಕೊಳ್ತೀನಿ. 3/4 ಇಂಚಿಗೆ ಈ ರೀತಿ ನೋಡಿ, ಹೀಗೆ ಮಾಡಿ ದಾರನ ಹೀಗೆ ನಮಗೆ ಎಷ್ಟು ಲೆಂತ್ ಬೇಕೋ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ. ಹೀಗೆ ಲೆಂತು ಇಷ್ಟುದ್ದ ಲೆಂತ್ ಬಿಟ್ಕೊಂಡಿದ್ದೀನಿ ನಾನು. ಇಷ್ಟು ಲೆಂತ್ ಬೇಕಾಗುತ್ತೆ. ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿಕೊಂಡು ನಮಗೆ ಡಬಲ್ ಫೋಲ್ಡಿಂಗ್ ಕುಚ್ಚು, ನಿಮ್ಗೆ ಆಲ್ರೆಡಿ ಡಬಲ್ ಫೋಲ್ಡಿಂಗ್ ಕುಚ್ಚು ಹೇಗೆ ಅನ್ನೋದನ್ನ ನನ್ನ ಹಿಂದಿನ ವೀಡಿಯೋದಲ್ಲಿ ನೋಡಿರ್ತೀರ. ಹೀಗೆ ಎಳೆದು ನಾನು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿ ಹೀಗೆ ಗಂಟು ಹಾಕ್ಕೊಳ್ಳೋಣ. ಗಂಟು ಹಾಕ್ಕೊಂಡು ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸೀರೆ ಪೂರ್ತಿ ಇದೇ ಥರ ಹೇಗೆ ಈಸಿಯಾಗಿ ಜಾಯಿನ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈಗ ನಾನು ಒಂದು ಕಲರ್ನ ನಾನು 3/4 ಇಂಚಿಗೆ ಜಾಯಿನ್ ಮಾಡಿಕೊಂಡು ಇಷ್ಟು ಉದ್ದ ಇಷ್ಟು ಲೆಂತ್ ಬಿಟ್ಕೊಂಡು ನಾನು ಒಂದು ಕಲರ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಪಿಂಕ್ ಕಲರ್ನ ನಾನು ಜಾಯಿನ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಪಿಂಕ್ ಕಲರ್ನ ಜಾಯಿನ್ ಮಾಡಿಕೊಂಡು ಅದನ್ನು ಹೇಗೆ ಜಾಯಿನ್ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಅದನ್ನು ಅಷ್ಟೇ ನಾನು ಪಿಂಕ್ ಕಲರ್ನ ಈ ರೀತಿ ನೀಡಲ್ಗೆ ಹಾಕ್ಕೊಂಡು 12 ಎಳೆನೇ ಇದು ಕೂಡ ತೊಗೊಂಡಿದ್ದೀನಿ. 12 ಎಳೆ ತೊಗೊಂಡು ಇದನ್ನು ಫಸ್ಟು ನಾವು ಇಲ್ಲಿ ಫಸ್ಟ್ ಕಲರ್ನ ನಾವಿಲ್ಲಿ ಜಾಯಿನ್ ಮಾಡ್ಕೊಳ್ಳೋಣ. ಫಸ್ಟ್ ಕಲರ್ನ ಜಾಯಿನ್ ಮಾಡಿ ಈ ಎರಡು ಮಧ್ಯದಲ್ಲಿ ಏನಿದೆಯೋ ಅದಕ್ಕೆ ನಾವು ಜಾಯಿನ್ ಮಾಡ್ತಾ ಹೋಗೋಣ. ನಾವೇನು ಆರೆಂಜ್ ಕಲರು ಜಾಯಿನ್ ಮಾಡಿದ್ವೋ ಆ ಎರಡು ಮಧ್ಯಕ್ಕೆ ನಾವು ಜಾಯಿನ್ ಮಾಡೋಣ. ನೋಡಿ ಹೀಗೆ. ನನಗೆ ಮಾರ್ಕಿಂಗ್ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಕಣ್ಣಳತೆ ತೊಗೊಳ್ತೀನಿ. ನೀವು ಬಿಗಿನರ್ಸ್ ಯಾರಿದ್ದಾರೋ ದಯವಿಟ್ಟು ನೀವು ಮಾರ್ಕ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಈಸಿ ಆಗುತ್ತೆ, ನಿಮಗೆ ಕಷ್ಟ ಅನಿಸಲ್ಲ. ನಾನು ಮಾಡ್ಕೊಂಡಿದ್ದಾದಮೇಲೆ ದಾರನ ನೋಡಿ ಹೀಗೆ ಎಳೆದ್ರೆ ಈಸಿಯಾಗಿ ಬರುತ್ತೆ, ಸೀರೆ ಹರಿದೋಗುತ್ತೆ ಅನ್ನೋ ಭಯನೂ ಇಲ್ಲ. ಇಷ್ಟು ಲೆಂತನ್ನು ನಾನು ಬಿಟ್ಕೊಂಡಿದ್ದೀನಿ ನೋಡಿ. ಎಲ್ಲೂ ದಾರ ನಾನು ಡಬ್ಬಲ್ ಕಲರ್ ತೊಗೊಂಡಿದ್ದೀನಿ, ಮಧ್ಯ ಮಧ್ಯದಲ್ಲೂ ಜಾಯಿನ್ ಮಾಡಿದ್ದೀನಿ, ಎಲ್ಲೂ ಕೂಡ ನನಗೆ ದಾರ ಸುಕ್ಕಾಗ್ತಾಯಿಲ್ಲ, ಎಲ್ಲೂ ದಾರ ನನಗೆ ಸಿಕ್ಕಾಕೊಳ್ತಾನೂ ಇಲ್ಲ. ನೋಡಿ ಈಸಿಯಾಗಿ ಸೆಂಟ್ರಲ್ಲಿ ಹೀಗೆ ಹಿಡಿದು ಹಿಂಗೆ ಎಳೀತಾ ಬಂದರೆ ನೋಡಿ ನೋಡಿ ಎಷ್ಟು ನೀಟಾಗಿ ಬಂತು. ಎಳೀತಾ ಬಂದರೆ ಆರಾಮಾಗಿ ನಿಮಗೆ ನೋಡಿ. ಮತ್ತು ಇದನ್ನು ಹಾಗೆ ನಾಟ್ ಮಾಡ್ಕೊಳ್ಳೋಣ. ಓಕೆ, ನೀವು ದಯವಿಟ್ಟು ಮಾರ್ಕ್ ಮಾಡ್ಕೊಬಿಟ್ರೆ ನಿಮಗೆ ಬಿಗಿನರ್ಸ್ಗಳಿಗೆ ಈಸಿ ಆಗುತ್ತೆ. ಎಕ್ಸ್ಪೀರಿಯೆನ್ಸ್ ಇರೋರು ಓಕೆ, ಕಣ್ಣಳತೆಯಲ್ಲಿ ಮಾಡ್ಕೊಬಿಡ್ಬೋದು. ಬಟ್ ನಾನು ಯಾವುದಕ್ಕೂ ಮಾರ್ಕ್ ಮಾಡ್ಕೊಳ್ಳೋ ಅಭ್ಯಾಸನೇ ನನಗಿಲ್ಲ, ಮಾರ್ಕ್ ಯಾವುದಕ್ಕೂ ನಾನು ಮಾಡ್ಕೊಳ್ಳಲ್ಲ. ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಗಂಟು ಅಷ್ಟೇ ಕೂಡ ನಿಮಗೆ ಗಂಟು ಹಾಕೋದು ಹೇಗೆ ಅನ್ನೋದನ್ನು ಕೂಡ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಡಬಲ್ ಫೋಲ್ಡಿಂಗ್ ಹೇಗೆ ಮಾಡಬೇಕು, ನಾನು ನಾಟ್ ಹಾಕೋದು ನೋಡಿ ಹೀಗೆ ಹೀಗೆ ಮಾಡಿ ಹೀಗೆ ತೊಗೊಂಡು ನಾಟ್ ಹಾಕ್ಕೊಳ್ತೀನಿ. ಓಕೆ, ನೋಡಿ ನೋಡಿ ಬೈ ಚಾನ್ಸ್ ಏನಾದರೂ ಈ ಥರ ಒಂದು ಎಕ್ಸ್ಟ್ರಾ ದಾರ ಇದ್ದರೆ ಹಿಂಗೆ ಮೇಲೆ ಹಿಡ್ಕೊಂಡು, ಈಗ ದಾರನ ಹೀಗೆ ಇಟ್ಕೊಂಡು ಒಂದೆಳೆ ಹಿಂಗೆ ಕಿತ್ತರೆ ಅದು ಬಂದುಬಿಡುತ್ತೆ. ಓಕೆ, ಸೀರೆಗೆ ಏನು ಫಾಲ್ಟ್ ಆಗಲ್ಲ. ಮತ್ತು ನೋಡಿ ನಾನು ಸೀರೆಗೆ ಕೂಡ ಜಾಯಿನ್ ಮಾಡಿದ್ದೀನಿ. ಸೀರೆ ಎಷ್ಟು ಸ್ಟಿಫಾಗಿದೆ. ನಾನು ಇದನ್ನು ನಿಮ್ಗೆ ಗೊತ್ತಿರೋ ಹಾಗೆ ನಾನು ಇದನ್ನು ಸ್ಟಿಕ್ಕಿಗೆ ಸುತ್ಕೊಂಡಿದ್ದೀನಿ. ಸ್ಟಿಕ್ಕಿಗೆ ಸುತ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡಿ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಜಾಯಿನ್ ಮಾಡ್ಕೋಬೇಕು. ಜಾಯಿನ್ ಮಾಡ್ಕೊಂಡಿದ್ದಾದಮೇಲೆ ಹೇಗೆ ನಾನು ಕುಚ್ಚು ಕಟ್ಟೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಓಕೆ, ಫಸ್ಟು ನಾವು ಇದು ಏನಿದೆಯೋ ಅದನ್ನು ಫುಲ್ಲು ತೊಗೊಳ್ಳೋಣ. ಫುಲ್ಲು ತೊಗೊಂಡು ಇದನ್ನೇ ಲಾಸ್ಟ್ ಅಂದ್ಕೊಳ್ಳಿ. ಓಕೆ, ಇದನ್ನು ಫುಲ್ಲು ತೊಗೊಂಡು ಇದರಲ್ಲಿ ಅರ್ಧ ಡಿವೈಡ್ ಮಾಡ್ಕೊಳ್ಳೋಣ. ಡಿವೈಡ್ ಮಾಡಿಕೊಂಡು ಇದನ್ನು ಹೀಗೆ ಕಟ್ಕೊಳ್ಳೋಣ. ಓಕೆ, ಹೀಗೆ ಕಟ್ಕೊಂಡಿದ್ದಾದಮೇಲೆ ಇದು ಏನಿದೆಯೋ ಇದನ್ನು ಇದನ್ನ ಮೇಲೆ ಹೀಗೆ ತೊಗೋಬೇಕು. ಈ ಸೂಜಿ ಸಹಾಯದಿಂದ ಈ ನೀಡಲಿಂದ ಹೀಗೆ ಮೇಲೆ ಎತ್ಕೊಂಡು ನಾವು ಪೂರ್ತಿ ತೊಗೊಳ್ಳೋಣ ಇದು. ಓಕೆ, ಇದನ್ನು ಕೂಡ ಲಾಸ್ಟ್ ಏನಿದೆಯೋ ಅದನ್ನು ಪೂರ್ತಿ ಪೂರ್ತಿನೇ ತೊಗೋಬೇಕಾಗುತ್ತೆ. ಅರ್ಧ ತೊಗೊಂಡ್ರೆ ಮತ್ತು ಅದು ಅರ್ಧ ಹಾಗೆ ಕಾಣಿಸುತ್ತಲ್ಲಿ, ಹಾಗಾಗಿ ಅದು ಅರ್ಧ ಹಾಗೇ ಇರುತ್ತೆ. ಹಾಗಾಗಿ ನಾವು ಲಾಸ್ಟ್ ಏನಿದೆಯೋ ಅದನ್ನು ಫುಲ್ ಫುಲ್ ತೊಗೋಬೇಕಾಗುತ್ತೆ. ನಾನು ಇದಕ್ಕೆ ಹಾಕ್ಕೊಂಡಿರೋದು 12 ಎಳೆ. ಮತ್ತು ನೋಡಿ ಇದನ್ನು ಪಿಂಕ್ ಗೊತ್ತಾಗ್ತಿದೆಯಾ ಫ್ರೆಂಡ್ಸ್? ಫಸ್ಟು ಫುಲ್ ತೊಗೊಂಡೆ, ಇದರಲ್ಲಿ ಅರ್ಧ ತೊಗೊಂಡೆ. ಮತ್ತು ಇದು ಆರೆಂಜ್ ಕೆಳಗಡೆ ಇತ್ತು, ಸೂಜಿಯಿಂದ ನಾನು ಹೀಗೆ ಮೇಲಕ್ಕೆ ತೊಗೊಂಡಿದ್ದಾದಮೇಲೆ ಈ ಆರೆಂಜನ್ನ ಫುಲ್ ತೊಗೊಂಡೆ ಒಂದು ಸೈಡು, ಇನ್ನೊಂದು ಸೈಡಿಂದ ಆಫ್ ತೊಗೊಂಡೆ. ಓಕೆ, ನೆಕ್ಸ್ಟ್ ಇವಾಗ ನಾನು ಪಿಂಕನ್ನ ಫುಲ್ ತೊಗೊಳ್ತಾ ಇದ್ದೀನಿ, ಅಲ್ಲ ಆಫ್ ತೊಗೋತಾ ಇದ್ದೀನಿ, ಸಾರಿ, ಆಫ್ ತೊಗೊಂಡು ಇದರಿಂದ ಆಫ್ ತೊಗೊಂಡು ನಾಟ್ ಹಾಕ್ಕೊಳ್ತೀನಿ. ಹೀಗೆ ನಾಟ್ ಹಾಕ್ಕೊಂಡೆ. ನಾಟ್ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಇದು ಆರೆಂಜ್ ಏನಿದೆಯೋ ಅದು ಮೇಲಕ್ಕೆ ಹೀಗೆ ತೊಗೊಳ್ಳೋಣ, ಸೂಜಿ ನೀಡಲ್ ಸಹಾಯದಿಂದ ತೊಗೊಂಡು ಮತ್ತು ಇದನ್ನು ಹಾಫ್ ತೊಗೊಳ್ಳೋಣ. ಆರೆಂಜು ಹಾಫ್ ತೊಗೊಂಡು ಹೀಗೆ ನಾಟ್ ಹಾಕೋದು. ಈಗ ಫಸ್ಟ್ ಲೈನು ಹೀಗೆ ಕಂಟಿನ್ಯೂ ಆಗುತ್ತೆ ನೋಡಿ, ಫಸ್ಟ್ ಲೈನು ಹೀಗೆ ಕಂಟಿನ್ಯೂ ಆಗುತ್ತೆ. ಇನ್ನೂ ಒಂದು ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫಸ್ಟು ನೋಡಿ, ಫಸ್ಟು ಇದೇನಿದೆಯೋ ಇದನ್ನು ನೀಡಲ್ ಸಹಾಯದಿಂದ ಮೇಲ್ ತೊಗೋಬೇಕು. ಓಕೆ, ಮೇಲ್ ತೊಗೊಂಡು ಈ ಪಕ್ಕದ್ದು ಪಿಂಕ್ ಕಲರ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇದನ್ನು ಹೀಗೆ ನಾಟ್ ಹಾಕ್ಕೊಳ್ಳೋಣ. ತುಂಬ ಈಸಿ ಇದೆ ಫ್ರೆಂಡ್ಸ್, ಗೊತ್ತಾದರೆ ಈಸಿನೇ, ಕಷ್ಟ ಅಂತ ಯಾವುದೂ ಇರೋದಿಲ್ಲ, ಗೊತ್ತಿದೆ ನಿಮಗೆ. ಮತ್ತು ಇದನ್ನು ಹೀಗೆ ತಗೊಂಡು ಹೀಗೆ ನಾಟ್ ಹಾಕ್ಕೊಳ್ತಾ ಹೋಗೋದು. ನಾವು ಕೆಳಗಿರುತ್ತೆ ಅದು, ಈ ಎರಡಕ್ಕೂ ಮಧ್ಯದಲ್ಲಿ ಇದು ಕೆಳಗಿರುತ್ತೆ. ಈ ಕೆಳಗಿರೋದನ್ನು ನಾವು ನೀಡಲ್ ಸಹಾಯದಿಂದ ಹೀಗೆ ಮೇಲೆತ್ತಿದ್ರೆ ಅದು ಬರುತ್ತೆ ಅಷ್ಟೆ. ಎಲ್ಲೂ ಸುಕ್ಕು ಆಗಲ್ಲ, ಏನೂ ಆಗಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಈಸಿಯಾಗಿ ಬರೋದನ್ನ ನಾವು ಈ ರೀತಿ ಕಟ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ, ಈಗ ಅಂಟು ಹಾಕ್ಕೊಂಡು ಹಿಂಗೆ ಕಟ್ಕೊಂಡು ಹೋಗಬೇಕು. ನೆಕ್ಸ್ಟ್ ಲೈನ್ ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಹೇಗೆ ಕಟ್ಟೋದು ಅನ್ನೋದನ್ನು. ಫ್ರೆಂಡ್ಸ್ ಬನ್ನಿ, ನೆಕ್ಸ್ಟ್ ಲೈನ್ ಸೆಕೆಂಡ್ ಲೈನ್ ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ. ಈ ಲೈನ್ ಹೀಗೆ ಕಂಟಿನ್ಯೂ ಆಗಿ ಹೀಗೆ ಬರುತ್ತೆ ನೋಡಿ. ಫಸ್ಟು ನಾವು ಹೇಗೆ ಸ್ಟಾರ್ಟಿಂಗು ನಾವು ಪೂರ್ತಿ ತೊಗೊಂಡು ಎಂಡಿಂಗ್ ಕೂಡ ಅದೇ ಥರನೇ ಪೂರ್ತಿ ತೊಗೋಬೇಕಾಗುತ್ತೆ. ಎಂಡಿಂಗ್ ಥ್ರೆಡ್ ಕೂಡ ನಾವು ಪೂರ್ತಿ ತೊಗೋಬೇಕಾಗುತ್ತೆ. ಇದು ಪೂರ್ತಿ ತೊಗೋಬೇಕು, ಪಿಂಕು ಕೂಡ ಪೂರ್ತಿ ತೊಗೋಬೇಕು. ಆಫ್ ಹಾಕ್ಬಿಟ್ರೆ ಮತ್ತು ಇಲ್ಲಿ ಎಕ್ಸ್ಟ್ರಾ ದಾರ ಬಂದುಬಿಡುತ್ತೆ. ಅದಕ್ಕೋಸ್ಕರ ಎಂಡಿಂಗು ಮತ್ತು ಸ್ಟಾರ್ಟಿಂಗು ಫುಲ್ ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಲೈನ್ ಬಂದು ನೋಡಿ, ಇದನ್ನು ಈ ಆರೆಂಜ್ ಕೆಳಗಡೆ ಬಿಡ್ತೀನಿ, ಮೇಲಿಂದ ಇದೆರಡು ತೆಗೆದು ಹೀಗೆ ನಾಟ್ ಹಾಕ್ಕೊಳ್ತೀನಿ ನೋಡಿ. ಮತ್ತು ಇದನ್ನು ಮೇಲೆ ಎತ್ತೋ ಅವಶ್ಯಕತೆ ಇಲ್ಲ. ನಾವೇನು ಮಾಡಿದ್ವಿ, ಫಸ್ಟ್ ಲೈನಿಗೆ ಆರೆಂಜನ್ನ ಮೇಲೆ ತೊಗೊಂಡು ಕಟ್ತಾ ಬಂದ್ವಿ. ಈಗ ಸೆಕೆಂಡ್ ಲೈನಿಗೆ ಬಂದು ಇದನ್ನು ಹೀಗೆ ಕಟ್ಟಿದ್ವಿ. ಮತ್ತು ಇದನ್ನು ಹೀಗೆ ಕೆಳಗಡೆಯಿಂದನೇ ತೊಗೊಂಡು ಇದನ್ನು ಹೀಗೆ ತೊಗೊಂಡು ಈ ರೀತಿ ಕಟ್ಕೊಳ್ತೀವಿ. ಓಕೆ, ಸೆಕೆಂಡ್ ಲೈನ್ಗೆ ನಾವು ಮೇಲ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್. ನಾನು ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಫಸ್ಟ್ ಲೈನ್ಗೆ ಮೇಲೆ ತೊಗೊಂಡು ಕಟ್ಟಿದ್ದೀವಿ, ಸೆಕೆಂಡ್ ಲೈನ್ಗೆ ಮೇಲೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಇದು ಹೇಗಿದೆಯೋ ಇದು ತೊಗೊಳ್ತೀನಿ, ಇದು ಹೇಗಿದೆಯೋ ಅದು ತೊಗೊಳ್ತೀನಿ, ನಾಟ್ ಹಾಕ್ಕೊಳ್ತೀನಿ. ಓಕೆ, not ಹಾಕ್ಕೊಂಡೆ. ಇದು ಕೆಳಗಡೆ ಆರೆಂಜ್ ಏನಿದೆಯೋ ಇದು ಕೆಳಗಡೆ ಹಾಗೇ ಇರಲಿ, ಹಾಗೆ ತೊಗೊಳ್ಳೋಣ. ಮತ್ತು ಇದನ್ನು ಪಕ್ಕದಿಂದ ಹಿಂಗೆ ತೊಗೊಳ್ಳೋಣ. ಹೀಗೆ ತೊಗೊಂಡು ಮತ್ತೆ ಇದನ್ನು ಹೀಗೆ ನಾಟ್ ಹಾಕ್ಕೊಳ್ಳೋಣ ಅಷ್ಟೆ. ನೋಡಿ, ಅಷ್ಟೆ. ಇದೆರಡು ಹಾಗೆ ಇರುತ್ತೆ, ಮತ್ತು ಹಾಗೆ ಕಂಟಿನ್ಯೂ ಮಾಡ್ಬೋದು. ಇದು ಹಂಗೆ ಕಂಟಿನ್ಯೂ ಮಾಡೋಣ. ಇದೆರಡು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕುಚ್ಚು ಕಟ್ಟೋದು ಅನ್ನೋದು ನಿಮಗೆ ತೋರಿಸ್ತೀನಿ. ಕುಚ್ಚನ್ನು ಹೇಗೆ ಕಟ್ಟೋದು ಅನ್ನೋದು ಆಲ್ರೆಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಬನ್ನಿ ಫ್ರೆಂಡ್ಸ್, ಕುಚ್ಚು ಹೇಗೆ ಕಟ್ಟೋದು ಅನ್ನೋದನ್ನು ನೋಡೋಣ. ನಿಮಗೆ ಇದು ಸೆಕೆಂಡ್ ಲೈನ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾಟ್ ಆದಮೇಲೆ ಇದು ನಾನು ಇದನ್ನು ಸಿಂಗಲ್ ಫೋಲ್ಡಿಂಗೇ ಮಾಡ್ಕೊಳ್ತೀನಿ. ಇದನ್ನು ಸಿಂಗಲ್ ಫೋಲ್ಡಿಂಗ್ ಅಂತ ಕರಿತೀವಿ. ಸಿಂಗಲ್ ಫೋಲ್ಡಿಂಗ್ ಮಾಡಿಕೊಂಡು ನೋಡಿ, ಹೀಗೆ ನಾನು ಸುಜಾತ ಪಿನ್ನಿಂದ ಈಗ ದಾರ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಸ್ವಲ್ಪ ತೊಗೊಂಡಿದ್ದೀನಿ. ತೊಗೊಂಡು ಹೀಗೆ ನೀಟಾಗಿ ನಿಮಗೆ ಬೇಬಿ ಕುಚ್ಚು ಹೇಗೆ ಕಟ್ಟೋದು ಅನ್ನೋದು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಕಟ್ಟಿ ನೋಡಿ, ಇದಾಯಿತು. ನೆಕ್ಸ್ಟು ಇದು ಕೂಡ ಹಾಗೇ, ಇದು ಕೂಡ ನಾನು ಈ ಕಲರ್ನು ಕೂಡ ಸಿಂಗಲ್ಲೇ ಕಟ್ಕೊಳ್ತೀನಿ. ಇದನ್ನು ನಾನು ಸಿಂಗಲ್ ಫೋಲ್ಡಿಂಗ್ ಮಾಡಿ ಎಕ್ಸ್ಟ್ರಾ ದಾರನ ತಗೊಂಡು ಈ ಪಕ್ಕದಲ್ಲಿ ಅದಾಗಿರುತ್ತೆ, ಇರಲಿ.
ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಯಾವಾಗೂ ಕ್ರೋಶ ಕುಚ್ಚು ಹಾಕಿಸ್ಕೊಂಡಿರೋರಿಗೆ ಮತ್ತು ಈ ಥರ ಡಿಸೈನ್ ಯಾವಾಗಲೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಯಾರಿಗೆ ಬೇಕಂದ್ರೂ ಸಜೆಷನ್ ಮಾಡ್ಬೋದು, ಇದು ಎಲ್ಲರೂ ಒಪ್ಕೊಳ್ಳೋವಂಥದ್ದು. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದು ಡಬಲ್ ಕಲರು ಪಕ್ಕ ಪಕ್ಕ ಕುಚ್ಚು ನೋಡಿ, ಇದು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದೆ. ಪಕ್ಕ ಪಕ್ಕ ಕುಚ್ಚು ಬರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಡಿಸೈನ್ ಒಂಥರ ಡಿಫ್ರೆಂಟಾಗೂ ಇರುತ್ತೆ. ನಾರ್ಮಲಾಗೆ ಬೇರೆ ಥರ ಬರುತ್ತೆ, ನಾಟ್ ಹಾಕಿ ನಾವು ಬೇರೆ ಥರ ಕಟ್ತೀವಿ. ಇದು ಬಂದು ಈ ಡಿಸೈನ್ ಬಂದು ಡಿಫ್ರೆಂಟಾಗಿರುತ್ತೆ. ನಿಮ್ಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. Thank you.